ದಯವಿಟ್ಟು ಎಲ್ಲ ಕೇಳಿಸ್ಕೊಳ್ಳಿ, ಇದು ಜಾತಿ ಮುಖ್ಯ ಅಲ್ಲ, ದೇಶ ಮುಖ್ಯ.
ನಮ್ಮ ಹಾಸನಕ್ಕೆ ಈ ಥರ ಸಮಾವೇಶ ಬೇಕಾಗಿತ್ತು.
ಇವರು ಪೇಜಾವರ ಸ್ವಾಮಿಗಳೇ ಹೇಳಿದ್ದಾರೆ, ಅದು ತಪ್ಪು. ಅವ ನಾನು ಅದನ್ನು ಖಂಡಿಸೋದಕ್ಕೆ ಇಷ್ಟಪಡ್ತೇನೆ.
ನಾವು ಹಿಂದಿನ ಕಾಲದಿಂದಲೂ ಸ್ವಾಮಿಗಳು ಮಠಾಧೀಶಗಳು ಇರೋಂಥದ್ದು ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಒಂದು ವಿದ್ಯಾಭ್ಯಾಸ, ಒಂದು ಸಂಸ್ಕೃತಿ ಕಲಿಸುವಂಥ ವ್ಯವಸ್ಥೆ ಆಗಬೇಕೇ ಹೊರತು ರಾಜಕಾರಣದ ವ್ಯವಸ್ಥೆ ಆಗಬಾರ್ದು.
ನಾವೆಲ್ಲ ಒಂದಾಗಲ್ಲ ಅಂದ್ರೆ ನಮ್ಮನ್ನ ತಲೆ ಮೇಲೆ ತುಳಿತಾರೆ.
ಹಿಂದೂ ಧರ್ಮ ಅಂತ ಹೇಳಿ ಒಂದು ಅಜೆಂಡಾ ಇಟ್ಕೊಂಡಿದ್ದಾರೆ. ಹಿಂದೂ ಧರ್ಮದವ್ರಿಗೆ ಅವ್ರು ಏನು ಮಾಡಿದ್ದಾರೆ?
ವೀಕ್ಷಕರೇ ನಮಸ್ಕಾರ. ಗುರುವಾರ ಹಾಸನದಲ್ಲಿ Congress ಶಕ್ತಿ ಪ್ರದರ್ಶನವನ್ನು ಮಾಡಿದೆ. ಜನಕಲ್ಯಾಣ ಸಮಾವೇಶಕ್ಕೆ ಲಕ್ಷಾಂತರ ಜನ ಆಗಮಿಸಿದರು. ಇದು ಸಿದ್ದರಾಮಯ್ಯವರ ಶಕ್ತಿ ಪ್ರದರ್ಶನವಾಗಿತ್ತು. Congress ಸರ್ಕಾರದ ಮೇಲೆ ಬಂದಿರುವಂತಹ ಗಂಭೀರ ಆರೋಪಗಳಿಗೆ ಜನ ಪ್ರತಿಕ್ರಿಯಿಸಿದ್ದು ಹೀಗೆ. ಸರ್, ಈ ಸಮಾವೇಶ ಮಾಡಿರೋ ಉದ್ದೇಶವೇ Congress ಸರ್ಕಾರದ ಮೇಲಿರುವಂತಹ ಭ್ರಷ್ಟಾಚಾರದ ಆರೋಪವನ್ನು ತೊಳೆದುಕೊಳ್ಳಿಕ್ಕೆ.
ಯಾವ್ದೈತ್ರಿ ಭ್ರಷ್ಟಾಚಾರ? ರೈತರಿಗೆ, ಬಡವ್ರ ಮಕ್ ಹೆಣ್ಮಕ್ಳಿಗೆ ಎರಡು ಸಾವಿರ ಕೊಡೋದು ಭ್ರಷ್ಟಾಚಾರನಾ? BJP ಯವರು ಯಾವುದು ರೈತರ ಪರ ಕಾರ್ಯಕ್ರಮ ಮಾಡಿದ್ದಾರೆ ನಮಗೆ ಹೇಳ್ಬೇಕಲ್ಲ. ಅವರು ಇಲ್ಲಿವರೆಗೂ ಐದು ವರ್ಷದಿಂದ ನಮ್ಮ ಐದು ವರ್ಷ ಏನು ಹಿಂದಿನ ಬೆ ಹಿಂದಿನ ಬಾಗಿಲಿಂದ ಬಂದು ಏನು ಅಧಿಕಾರ ಮಾಡಿರೋ BJP ಯವರು, ಅವ್ರು ಮಾಡಿದ್ದು ಏನು ಗೊತ್ತಾ ನಿಮಗೆ? ಹಿಂದುತ್ವ ಅನ್ನೋದು ಒಂದು ಸುಮ್ಮನೆ ಒಂದು ಅಜೆಂಡಾ ಇಟ್ಕೊಂಡಿದ್ದಾರೆ. ಜಾತಿ ಜಾತಿಗಳನ್ನ ಎತ್ತುಕಟ್ಟಿರೋಂಥದ್ದು, ಹೊಡೆದಾಡುವಂಥದ್ದು ಅಷ್ಟೇ ಅವ್ರಿಗೆ ಕೊಟ್ಟಿರೋಂಥ ಗಿಫ್ಟು.
ಈ ವಕ್ಫ್ ವಿಚಾರ ಬಂದಾದ್ಮೇಲೆ ಕೆಲವು ಸ್ವಾಮೀಜಿಗಳೆಲ್ಲ ಬಂದು ಮುಸ್ಲಿಂ ದೇಶದ ಭಾಷಣವನ್ನು ಮಾಡ್ತಾ ಇದ್ದಾರೆ. ಒಬ್ಬ ಸಾಮಾನ್ಯ ನಾಗರಿಕನಾಗಿ ನಿಮ್ಗೆ ಏನು ಅನ್ಸುತ್ತೆ?
ಏನೇ ಏನಂದರೆ
ಸ್ವಾಮೀಜಿಗಳೆಲ್ಲ ದ್ವೇಷ ಭಾಷಣ, ಮುಸ್ಲಿಂ ವಿರೋಧಿ ಭಾಷಣ ಮಾತಾಡ್ ಮಾತಾಡೋಕೆ ಶುರುವಾಗಿದ್ದಾರೆ. ಸೊ ಇದು ಒಬ್ಬ ಸಾಮಾನ್ಯ ನಾಗರಿಕನಾಗಿ ನಿಮ್ಗೆ ಏನು ಅನ್ಸುತ್ತೆ?
ನಾನು ಹೇಳೋಂಥದ್ದು, ನಾವು ಸಹ ಹಿಂದೂ ಧರ್ಮದಲ್ಲಿ ಹುಟ್ಟಿರೋಂಥದ್ದು. ನಾವು ಮಠಾಧೀಶರು ಅಂದರೆ ಗುರುಗಳ ಸ್ಥಾನ, ಗುರುಗಳು ಮುಟ್ಟಿ ಗುರುಗಳು ಅಂದರೆ ನಾವು ಭಾಳ ಗೌರವ ಅಭಿಮಾನ ಇದೆ. ಆದರೆ ಸ್ವಾಮಿಗಳು ಇವಕ್ಕೆಲ್ಲ ಎಂಟ್ರಿ ಆಗಬಾರ್ದು ಅನ್ನೋದು ಭಾವನೆ. ನಾವು ಹಿಂದಿನ ಕಾಲದಿಂದಲೂ ಸ್ವಾಮಿಗಳು ಮಠಾಧೀಶಗಳು ಇರೋಂಥದ್ದು ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಒಂದು ವಿದ್ಯಾಭ್ಯಾಸ, ಒಂದು ಸಂಸ್ಕೃತಿ ಕಲಿಸುವಂಥ ವ್ಯವಸ್ಥೆ ಆಗಬೇಕೇ ಹೊರತು ರಾಜಕಾರಣದ ವ್ಯವಸ್ಥೆ ಆಗಬಾರ್ದು. ಮಠಗಳು ಕೇಂದ್ರ ಬಿಂದು ವಿಜಯ ಎಂಥದ್ದು ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಕೇಂದ್ರ ಬಿಂದು ಆಗಬೇಕೆ ಹೊರತು ರಾಜಕೀಯ ರಾಜಕೀಯವಾಗಿ ರಾಜಕೀಯಕ್ಕೆ ಕೇಂದ್ರ ಬಿಂದು ಆಗಬಾರ್ದು ಅನ್ನೋದೇ ನನ್ನ ಆಸೆ. ಇದು ಮೋಸ್ಟ್ಲಿ ಸ್ವಾಮಿಗಳು ಇದೊಂದು ಬದಲಾವಣೆ ಆಗಬೇಕು ಅನ್ನೋದು ನನ್ನ ಆಸೆ. ಅದೊಂದು ತುಂಬ ಕೊರಗಿದೆ. ಸ್ವಾಮಿಗಳ ಬಗ್ಗೆ ನನಗೆ ಅಪಾರವಾದ ಪ್ರೀತಿ ಅಭಿಮಾನ ಇದೆ. ಆದರೆ ಈ ಈ ಈ ಥರ ಒಫು ರಾಜಕೀಯ ವ್ಯವಸ್ಥೆಗಳು ಆಗಬಾರ್ದು, ಅದಕ್ಕೆ ಎಂಟ್ರಿ ಆಗಬಾರ್ದು ಅನ್ನೋದು ನನ್ನಲ್ಲಿ ತುಂಬಾ ಒಂದು ಬೇಡಿಕೆ ಇದೆ. ಅದಾಗಬೇಕು. ಇದು ಭಾಳ ರಾಜಕೀಯ ಮಾಡೋ ಮಠಾಧೀಶ ಸ್ವಾಮಿಗಳು ಬದಲಾವಣೆಗಳು ಆಗಬೇಕು ಅನ್ನೋದೇ ನನ್ನ ಆಸೆ ಆಗಿದೆ.
ಇನ್ನೊಂದು, ಪೇಜಾವರ ಸ್ವಾಮೀಜಿಗಳು ಇತ್ತೀಚೆಗೆ ಕೊಟ್ಟಂತ ಹೇಳಿಕೆ, ಈ ಸಂವಿಧಾನದಲ್ಲಿ ನಮಗೆ ರಕ್ಷಣೆ, ನಮ್ಮ ನಮ್ಮನ್ನು ರಕ್ಷಿಸುವ ಸಂವಿಧಾನ ಬೇಕು ಅಂತ ಹೇಳ್ತಾರೆ. ಸೊ
ಇಲ್ಲಿವರೆಗೂ ಸ್ವಾಮಿಗಳು ಅವರು ಮಠಾಧೀಶ ಸ್ವಾಮಿಗಳು ಇಲ್ವೇ? ಇಲ್ಲ, ಇರಲಿಲ್ವೇ? ಈಗ ಇದೇ ಸಂವಿಧಾನದಾಗ ಇಲ್ಲಿವರೆಗೂ ಅವರು ಮಠಾಧೀಶರಾಗಿರೋದು. ಇಲ್ಲಿವರೆಗೂ ಅವ್ರು ಏನಾರು ಹೊರಗಡೆ ಅಡ್ಡಾಡ್ತಿದ್ದಾರೆ ಅಂದರೆ ಅದೇ ಸಂವಿಧಾನದಿಂದ ಅಲ್ವಾ? ಇಲ್ಲ ಅಂದಿದ್ರೆ ಆ ಸಂವಿಧಾನನೇ ಇಲ್ಲ ಅಂದಿದ್ರೆ ಅವರೇ ಎಲ್ಲಿ ಓಡಾಡೋಕ್ಕಾಗದ ಆ ಸ್ವಾಮಿಗಳು? ಅದನ್ನು ನಾವು ಯೋಚನೆ ಮಾಡ್ಬೇಕಾಯ್ತಲ್ಲ. ಅದೆಲ್ಲ ಉಡಾಪೆ ಮಾತುಗಳು ಅಂತ ನಾನು ಹೇಳ್ತೀನಿ ರೀ. ಅದರಲ್ಲೇನಿಲ್ಲ, ಸರ್ವಸಾಮಾನ್ಯವಾಗಿ ಅವ್ರಿಗೆ ಇದೆಲ್ಲ ಉಡಾಪೆ ಮಾತುಗಳು ಬಿಡಬೇಕು. ಸ್ವಾಮಿಗಳು ಅಂತಂದರೆ ಅದಕ್ಕೊಂದು ದೊಡ್ಡ ಗೌರವ ಇದೆ ನಮ್ಮ ಸಮಾಜದಲ್ಲಿ. ಆ ಗೌರವವನ್ನು ಉಳಿಸ್ಕೊಳ್ಳಿ, ಇನ್ನೊಂದು ಅವರು ಮಾದರಿ ಆಗಲಿ ಅನ್ನೋದು ನಮ್ಮ.
ಇದೊಂದು ಮಹತ್ವಪೂರ್ಣವಾದಂಥ ಕಾರ್ಯಕ್ರಮ. ಯಾಕೆ ಅಂತ ಅಂದರೆ ಇವತ್ತು ಒಕ್ಕಲಿಗರ ಸಮುದಾಯದಲ್ಲಿ ದೇವೇಗೌಡರು ನಾನೇ ಒಕ್ಕಲಿಗ ನಾಯಕ ಅಂತೇಳಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಿದ್ದಾರೆ, ಅವ್ರ ಮಗ ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರ ಸೊಸೆ ಅವ್ರ ಮೊಮ್ಮಗ ಎಮ್ ಎಲ್ ಸಿ ಆಗಿದ್ದಾರೆ. ಹೀಗೆ ಎಲ್ಲ ಕುಟುಂಬ ರಾಜಕಾರಣವನ್ನು ಅವ್ರು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಬಿ ಜೆ ಪಿಯವರು ಈ ಕಡೆ ಬೊಮ್ಮಾಯಿ ಅವರು ಸಹ ಸ್ಟಾರ್ಟ್ ಮಾಡಿದರು, ಅವ್ರ ಮಗನ ಎಂ ಪಿ ಎಲೆಕ್ಷನಿಗೆ ತೊಗೊಂಡ್ರು. ಇವರು ಮೈತ್ರಿ ಪಕ್ಷದಿಂದ ಸಾಕಷ್ಟು ಕುಟುಂಬ ರಾಜಕಾರಣ ಮಾಡಿಕೊಂಡು ಎಲ್ಲ ಧರ್ಮದವ್ರನ್ನ ಹೊಡಿತಿದ್ದಾರೆ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಅಂತ ಹೇಳಿ ಅವರು ಹಿಂದೂ ಧರ್ಮ ಅಂತ ಹೇಳಿ ಒಂದು ಅಜೆಂಡಾ ಇಟ್ಕೊಂಡಿದ್ದಾರೆ. ಹಿಂದೂ ಧರ್ಮದವ್ರಿಗೆ ಅವ್ರು ಏನು ಮಾಡಿದ್ದಾರೆ, ಮುಸಲ್ಮಾನರಿಗೆ ಏನು ಮಾಡಿದ್ದಾರೆ, ಕ್ರೈಸ್ತ ಧರ್ಮದವ್ರಿಗೆ ಏನು ಮಾಡಿದ್ದಾರೆ? ಸಾಮಾಜಿಕ ನ್ಯಾಯವನ್ನು ಕಲ್ಪಿಸಿದ್ದೇ Congress. ಇವತ್ತು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಎಲ್ಲ ವರ್ಗದವ್ರಿಗೂ ತಲುಪ್ತಾ ಇದೆ. ಅವ್ರೇನಾರು ಅರ್ಜಿ ಹಾಕಿದ್ದಾರಾ ನಾನು ಆ ಜಾತಿ ಈ ಜಾತಿ ಅಂತ? ಎಲ್ಲರಿಗೂ ಎರಡು ಸಾವಿರ ಹೋಗ್ತಿದೆ, ಎಲ್ಲ ಮಹಿಳೆಯರು ಬಸ್ಸಲ್ಲಿ ತಿರುಗ್ತಿದ್ದಾರೆ, ಎಲ್ಲ ಯುವಕರಿಗೆ ಯುವ ಗ್ಯಾರಂಟಿ ವರ್ಕ್ ಆಗ್ತಾ ಇದೆ. ಅದೇ ರೀತಿಯಾಗಿ ಯಾ ಬಿ ಜೆ ಪಿಯವ್ರಿಗೂ ಸಹ ಹೋಗಿದೆ, ಎಲ್ಲ ಪಕ್ಷದವ್ರು ಹೋಗಿದೆ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಈ ಮೈತ್ರಿ ಏನು ಮಾಡ್ಕೊಂಡಿದ್ದಾರೆ ಬಿ ಜೆ ಪಿ ಮತ್ತು JDS, ಇವರು ಸಹ ಗ್ಯಾರಂಟಿನ ಘೋಷಣೆ ಮಾಡ್ತಾರೆ. ಯಾಕೆ ಅಂತ ಅಂದರೆ ಇವತ್ತು ಕೋಟಿಗಟ್ಟಲೆ ಲೂಟಿ ಮಾಡ್ತಾರೆ, ಎಲ್ಲ ಪಕ್ಷದವರು ಲೂಟಿ ಮಾಡ್ತಾರೆ. ನಾನು ಸ್ವಯಂ ಪ್ರೇರಿತವಾಗಿ ಹೇಳ್ತೀನಿ, ಎಲ್ಲ ಪಕ್ಷದವರು ಲೂಟಿ ಮಾಡ್ತಾರೆ. ಆದರೆ ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡಿರೋದು Congress ಸರ್ಕಾರ ಮಾತ್ರ. ಅವ್ರು ಅವ್ರು ಮಾತ್ರ ಲೂಟಿ ಮಾಡಿ ಬೆಳೀತಾರೆ ಹೊರತು ಇವರು ಜನಗಳನ್ನ ಬೆಳೆಸ್ತಾರೆ, ಯುವಕರನ್ನ ಬೆಳೆಸ್ತಾರೆ. ಇವತ್ತು ಯುವಕರು ಯಾರಾದರೂ ರಾಜಕೀಯವನ್ನು ಪ್ರವೇಶ ಮಾಡಬೇಕು ಅಂತ ಅಂದರೆ ಕುಟುಂಬ ರಾಜಕಾರಣಗಳನ್ನ ಹೋಗಲಾಡಿಸಿ ರ Congress ಪಕ್ಷವನ್ನು ಬೆಂಬಲಿಸಬೇಕು. ಇವತ್ತು ಚನ್ನಪಟ್ಟಣದಲ್ಲಿ ಯಾರು ಕಾರ್ಯಕರ್ತರಿರ್ಲಿಲ್ವಾ? ನಿಖಿಲ್ ಕುಮಾರಸ್ವಾಮಿ ಯಾಕೆ ಬೇಕಿತ್ತು? ಶಿಗ್ಗಾವಿಲಿ ಯಾಕೆ ಬೇಕಿತ್ತು? ಅದೇ ಒಬ್ಬ ಕಾರ್ಯಕರ್ತನ ನಿಲ್ಲಿಸಿದ್ರೆ ಇನ್ನೂ ಸಂಘಟನೆ ಚೆನ್ನಾಗಿರ್ತಿತ್ತು. ಅದೇ ರೀತಿ Congress ಸರ್ಕಾರದಲ್ಲಿ ಸಂಘಟನೆ ಚೆನ್ನಾಗಿದೆ. ಅದೇ ರೀತಿಯಾಗಿ ಅವರು ಸಂವಿಧಾನವನ್ನು ಎತ್ತಿಡಿತಾರೆ, ಸಾಮಾಜಿಕ ನ್ಯಾಯವನ್ನು ಕಲ್ಪಿಸ್ತಾರೆ. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ Congress ಸರ್ಕಾರನೇ ಬಹುಮತ ಬರುತ್ತೆ ಅಂತ ಹೇಳ್ತೀನಿ.
ಈಗ ಈ ಸ್ವಾಮಿ ಕರ್ Congress ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ಹಲವಷ್ಟು ಅಲಿಗೇಷನ್ನ ಬಿ ಜೆ ಪಿ ಮತ್ತು ಸಂಘ ಪರಿವಾರದವ್ರು ಮಾಡ್ತಾನೆ ಇದ್ದಾರೆ. ಏನಂತ ಅಂದರೆ ಇದು ಬರೀ ಮುಸ್ಲಿಮರ ಸರ್ಕಾರ ಅಂತೇಳಿ. ಸೊ ನಿಮ್ಗೆ ಹಂಗೆ ಅನ್ಸುತ್ತಾ ಅಂತ?
ಇದು ಅವರು ಏಕೆ ಅಂತ ಅಂದರೆ ಇದು ಬಹುಮತ ಬಂದಿರೋ ಅಂತ ಯಾವುದೇ ವಿರೋಧ ಪಕ್ಷ ಸಾಮಾನ್ಯವಾಗಿ ಮಾತಾಡುತ್ತೆ, ಅವರಿಗೆ ಯಾವುದೇ ಒಂದು ಉಳುಕು ಬೇಕು. ಯಾವುದೇ ರೀತಿಯನ್ನು ಇವರು ಉಳುಕು ಮಾಡ್ಕೊಂಡಿಲ್ಲ. ಇವ್ರು ಯಾಕೆ ವರ್ಕ್ಸ್ನ ತಗೊಂಡ್ರು, ಇವ್ರು ಯಾಕೆ ಹಿಂದೂ ಮುಸ್ಲಿಮ್ಸ್ನ ತಗೊಂಡ್ರು? ಇವರು ಹಿಂದೂಗಳನ್ನ ಹೆಸರು ಹೇಳ್ಕೊಂಡು ಇವರು ರಾಜಕೀಯ ಮಾಡ್ತಾರಲ್ವಾ, ಮುಸ್ಲಿಮ್ಸ್ನ ಯಾರು ಬಿಡ್ತಾರೆ? ಈ ನೆಲದಲ್ಲಿ ಜಲದಲ್ಲಿ ಹುಟ್ಟಿದ್ದಾರೆ, ಈ ನೆಲದಲ್ಲಿದ್ದಾರೆ, ಅವರು ಸಹ ರಾಜಕೀಯದಲ್ಲಿದ್ದಾರೆ, ಅವ್ರನ್ನ ಕಾಪಾಡೋರು ಯಾರು? ಅವ್ರು ಕಾಪಾಡೋ Congress ಸರ್ಕಾರದವರೇ ಅಲ್ವಾ? ಹಾಗಾಗಿ ಅವರೊಂದು ಅಜೆಂಡಾ ಇಟ್ಕೊಂಡು ಈ Congress ಸರ್ಕಾರವನ್ನು ನಿರ್ಮೂಲನೆ ಮಾಡಬೇಕು ಅಂತೇಳಿ ಸುಳ್ಳು ಅಪಚ ಅಪಪ್ರಚಾರ ಮಾಡ್ತಿದ್ದಾರೆ ಹೊರತು Congress ಸರ್ಕಾರದಿಂದ ಯಾವುದೇ ರೀತಿಯಾದ ತಪ್ಪುಗಳಾಗ್ತಾ ಇಲ್ಲ. ಇವತ್ತು ಹಗರಣ, ಮೂಡ ಹಗರಣ ಅಂತ ಹೇಳ್ತಾರೆ, ಇವರೆಷ್ಟು ಹಗರಣಗಳನ್ನ ಮಾಡಿದ್ದಾರೆ? ಕೊರೋನಾದಲ್ಲಿ ಎಷ್ಟು ಹಗರಣಗಳನ್ನ ತಗೊಂಡ್ರು? ಎಷ್ಟು ಜನ ಸಾವಿನ ಮೇಲೆ ಇವರು ದುಡ್ಡನ್ನ ಹೊಡೆದಿದ್ದಾರೆ? ಇವರು JDS ಅವ್ರು ಯಾಕೆ ಅವ್ರ ಜೊತೆ ಹೋದ್ರು? ಇವತ್ತು ಹಾಸನದ ಮಾನ ಮರ್ಯಾದಿನ ಹರಾಜಾಗ್ತಾರೆ ಅವರು.
ಮಾನ ಮರ್ಯಾದೆನ ಹರಾಜಾಕ್ದವ್ರನ್ನ ಬೆಂಬಲ ಕೊಡ್ತೀರಾ ಅಥವಾ ಸಾಮಾಜಿಕ ನ್ಯಾಯವನ್ನು ಕಲ್ಪಿಸಿರುವಂಥ Congress ಬೆಂಬಲ ಕೊಡ್ತೀರಾ ಅಂತ ನಮ್ಮ ಯುವಕರು, ಸಾಮಾನ್ಯವಾಗಿ ನಮ್ಮ ಹಿರಿಯನ ಹಿರಿಯರೆಲ್ಲ ಯೋಚನೆ ಮಾಡಿದ್ದಾರೆ. ನಮ್ಮ ಯುವಕರು ಇದನ್ನು ಅರ್ಥ ಮಾಡಿಕೊಂಡು Congress ಪಕ್ಷವನ್ನು ಬೆಂಬಲಿಸಬೇಕು.
ನಿಮ್ಮ ಹೆಸರು?
ಶಿವಪ್ರಸಾದ್, Hassan.
ಸರ್, ಜನ ಕಲ್ಯಾಣ ಸಮಾವೇಶ ಅಂತ ಮಾಡ್ತಾ ಇದ್ದಾರೆ, ಇದರ ಉದ್ದೇಶ ಏನನ್ಸುತ್ತೆ? ಇದು ಸಿದ್ದರಾಮಯ್ಯನವ್ರ ಮೇಲೆ ಬಂದಂಥ ಆರೋಪಗಳನ್ನು ಮುಕ್ತ ಮಾಡ್ಲಿಕ್ಕೆ ಮಾಡ್ತಾರೆ ಸಮಾವೇಶನ, ಏನು ಅನ್ಸುತ್ತೆ?
ಅಲ್ಲ, ಆ ರೀತಿ ಅಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರು ಚುನಾವಣೆ ಸಂದರ್ಭದಲ್ಲಿ ಏನು ಭರವಸೆಗಳನ್ನು ಈ ರಾಜ್ಯದ ಜನತೆ ಕೊಟ್ಟಿದ್ರೋ ಅದನ್ನು ಈಡೇರಿಸಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ರಾಜ್ಯದಲ್ಲಿ ಇರ್ತಕ್ಕಂಥ ಜನಗಳು ಸೇರಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಬಿಟ್ಟರೆ ಸಿದ್ದರಾಮಯ್ಯ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಅಲ್ಲ. ಇವತ್ತು Congress ಸರ್ಕಾರ ಬಂದ ಮೇಲೆ ಬಡವರು ಸ್ವಾಭಿಮಾನದಿಂದ ಇವತ್ತು ಬದುಕ್ತಾ ಇದ್ದಾರೆ. ಬ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ನಮ್ಮ ತಾಯಂದ್ರಿಗೆ ಭಾಳ ಒಳ್ಳೆಯದಾಗಿತ್ತೆ. ಇವತ್ತು ನಾನೇನು ಇಲ್ಲಿ ಮಾತಾಡ್ತಿದ್ದೀನಿ, ನಾನು ಕೂಡ ಸಹ ನಮ್ಮ ತಾಯಿ ನೋಡೋಕ್ಕಾಗ್ತಾಯಿಲ್ಲ. ಅಂಥ ಸಂದರ್ಭ ಇವತ್ತು ಸರ್ಕಾರ ನಮ್ಮ ತಾಯಿನ, ನಮ್ಮ ಸಹೋದರಿಯರನ್ನ ಎಲ್ಲರಿಗೂ ಕೂಡ ಒಳ್ಳೆ ರೀತಿಯಲ್ಲಿ ಸ್ವಾಭಿಮಾನದ ಜೀವನ ಮಾಡಲಿಕ್ಕೆ ಎಲ್ಲ ರೀತಿಯಲ್ಲೂ ಅವರು ಸಹಕಾರಿಯಾಗಿದ್ದಾರೆ. ಹಾಗಾಗಿ ಇವತ್ತು ನಾಡಿನ ಉದ್ದಗಲಕ್ಕೂ ಕೂಡ ಸಿದ್ದರಾಮಯ್ಯನವರ ಕಾರ್ಯಕ್ರಮಗಳು ನಡೀತದೆ. ಮುಂದೆ ಮುಂದಿನ ದಿನಗಳಲ್ಲೂ ಕೂಡ ಇದೇ Congress ಸರ್ಕಾರ ಮುಂದುವರಿತದೆ ಅಂತಕ್ಕಂಥ ಮಾತನ್ನು ನಾವು ಹೇಳ್ತೀವಿ.
ಈಗ ಆರ್ ಅಶೋಕ್ ಅವರು ಈ ಸಮಾವೇಶದ ಬಗ್ಗೆ ಮಾತಾಡ್ತಾ ಇದು ಅಲ್ಪಸಂಖ್ಯಾತರ ಸಮಾವೇಶ ಅಷ್ಟೇ ಅಂತ ಹೇಳಿದ್ದಾರೆ.
ಅಲ್ಪಸಂಖ್ಯಾತರ ಹಿಂದುಳಿದವರ, ದಲಿತರಲ್ಲ, ಇದು Congress ಪಕ್ಷದ ಒಂದು ಸಮಾವೇಶ ವಿನಃ ಅಲ್ಪಸಂಖ್ಯಾತರು, ಹಿಂದುಳಿದರು, ದಲಿತರು, ಮುಂದುವರೆದವರು ಅಂತಕ್ಕಂಥ ಕಾರ್ಯಕ್ರಮ ಅಲ್ಲ. Congress ಕಾರ್ಯಕರ್ತನೆಲ್ಲ ಏನು Congress ಏನು ಅಧಿಕಾರಕ್ಕೆ ಬಂದ ಮೇಲೆ ಏನು ಕೆಲಸ ಮಾಡಿದಾರೋ ಅದನ್ನು ಜನಗಳಿಗೆ ಜನಗಳಿಗೆ ತಿಳುವಳಿಕೆ ಮಾಡತಕ್ಕಂಥ ಒಂದು ಕಾರ್ಯಕ್ರಮಕ್ಕೋಸ್ಕರ ಇಲ್ಲಿ ಕರೆಸಿದ್ದಾರೆ. ನಾವೆಲ್ಲರೂ ಕೂಡ ಬಂದಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಐತೆ.
ಈ ಸಮಾವೇಶ ಒಂದು ಐತಿಹಾಸಿಕ ಸಮಾವೇಶ. ಕಾರಣ ಇಷ್ಟೇ, ಸಿದ್ದರಾಮಯ್ಯನವರು ಹಿಂದೆ ಮುಖ್ಯಮಂತ್ರಿ ಆದಾಗ ಭಾಳ ಒಳ್ಳೆಯ ಆಡಳಿತವನ್ನು ಕೊಟ್ಟು ಜನಗಳಿಗೆ, ಮಧ್ಯಮ ವರ್ಗದವರಿಗೆ ಮತ್ತು ಹಿಂದುಳಿದ ವರ್ಗದವರಿಗೆ, ಆಮೇಲೆ ಇರ್ತಕ್ಕಂಥ ಏನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರು ಇವರಿಗೆ ಭಾಳ ಒಳ್ಳೆಯ ಸ್ಕೀಮ್ಗಳನ್ನು ಮಾಡಿದರು. ಅದಾದ ನಂತರ ಮತ್ತೆ ಏನಾಯಿತು, ನಮ್ಮ ಸರ್ಕಾರ ಬಂತು. ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ನಮ್ಮ ಸರ್ಕಾರ ಬಂತು. ನಮ್ಮ ಸರ್ಕಾರ ಬಂದ ಮೇಲೆ ನೂರ ಮೂವತ್ತಾರು ಸೀಟನ್ನು ಕೊಟ್ಟು ಬಹುಮತ ಗೆಲ್ಲಿಸಿರು. ಅದರಲ್ಲಿ ಪಂಚ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದರು. ಆ ಪಂಚ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಒಂದು ತಿಂಗಳಲ್ಲಿ ಅವನ್ನು ಅನುಷ್ಠಾನಕ್ಕೆ ತಂದರು. ಒಂದೇ ಒಂದು ಗ್ಯಾರಂಟಿಯನ್ನು ಬಿಡದಲೇ ರೀತಿಯಲ್ಲಿ ಅನುಷ್ಠಾನಕ್ಕೆ ತಂದರು. ಆ ಪಂಚ ಗ್ಯಾರಂಟಿಗಳು ಜನಗಳಿಗೆ ಮುಟ್ಲಿ, ನಾವು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು ಜನಗಳಿಗೆ ಮನನ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಈ ಸಮಾವೇಶ ಮಾಡ್ತಿದ್ದಾರೆ. ಬಿಟ್ಟರೆ ನಾವು ಇನ್ನು ಬೇರೆ ಯಾವ ಉದ್ದೇಶದಿಂದ ಮಾಡ್ತಿಲ್ಲ. ಯಾಕೆಂದರೆ ನಾವು ಕೊಡ್ತಕ್ಕಂಥದ್ದು ಬಡವ ವರ್ಗ, ಹಿಂದುಳಿದ ವರ್ಗದವರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ, ಬಡವರಿಗೆ ಈ ಒಂದು ಕಾರ್ಯಕ್ರಮ ಭಾಳ ಪ್ರಸಿದ್ಧವಾಗಿರ್ತಕ್ಕಂಥ, ಇಡೀ ಪ್ರಪಂಚದಲ್ಲೇ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಕಾರ್ಯಕ್ರಮ ಈ ಪ್ರ ಪಂಚ ಗ್ಯಾರಂಟಿ ಕಾರ್ಯಕ್ರಮ ಆಗಿದೆ. ಇವತ್ತು ನಮ್ಮ ಸಂತೋಷ್ ಲಾಡ್ರವರು ಫಾರಿನಲ್ಲಿ ಹೇಳಿದ್ದಾರೆ ಈ ವಿಚಾರನ. ಆ ದೃಷ್ಟಿನಲ್ಲಿ ಇಟ್ಕೊಂಡು ಆ ಒಂದು ಪ ಗ್ಯಾರಂಟಿಗಳು ಮತ್ತು ನಮ್ಮ ಸರ್ಕಾರ ಕೊಡ್ತಕ್ಕಂಥ ಒಳ್ಳೆಯ ಆಡಳಿತದ ಬಗ್ಗೆ ಜನಗಳಿಗೆ ಗೊತ್ತಾಗಲಿ, ನಮ್ಮ ಕಾರ್ಯಕರ್ತರಿಗೆ ಗೊತ್ತಾಗಲಿ ಮತ್ತು ಇದನ್ನು ಜನ ಅರ್ಥ ಮಾಡ್ಕೊಳ್ಳಿ ಅಂತ ಉದ್ದೇಶದಿಂದ ಈ ಒಂದು ಕ ಸಮಾವೇಶನ ಮಾಡ್ತಾಯಿದ್ವಿ.
ಇವಾಗೇನೋ ವಕ್ಫ್ ವಿಚಾರ ಬಂದಿದೆ. ಈಗ ಬೊಮ್ಮಾಯಿಯವರೇ ಮಾತಾಡಿದ್ದಾರೆ, ಬೊಮ್ಮಾಯಿಯವರು ಅವರು ಮಿನಿಸ್ಟರ್ ಆದಾಗ ಮಾತಾಡಿದ್ದಾರೆ, ವಕ್ಫ್ ಮ ಆಸ್ತಿನ ನಾವು ಒಂದು ಒಂದು ಸ್ವಲ್ಪನೂ ಮುಟ್ಟಕ್ಕೆ ಬಿಡಲ್ಲ ಬೇರೆಯವ್ರನ್ನ ಅಂತ ಹೇಳಿದ್ದಾರೆ.
ಬೊಮ್ಮಾಯಿ ಹೇಳಿರೋದು.
ಬೊಮ್ಮಾಯಿಯವರು ಹೇಳಿದ್ದಾರೆ. ಇದು ವಕ್ಫ್ ಇವತ್ತಿಂದ ಇರೋದಲ್ಲ ಸರ್, ಇದು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಹಿಂದೂ ಮುಸ್ಲಿಂ ಸರ್ ರಾಜಕೀಯ ಪಿತೂರಿ ಇರ್ಬೋದು, ರಾಜಕೀಯ ರಾಜಕೀಯ ಪಿತೂರಿ ಇರ್ಬೋದು ಇದು.
ಮತ್ತೆ ಈಗ ಯಾಕೆ ಬರೀ Congress ಮೇಲೆ ಆರೋಪ ಮಾಡ್ತಾ ಇದ್ದಾರೆ?
ಈಗ ಅವತ್ತಿಂದ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇದಾರ ಸರ್, ಇವತ್ತು ಹಿಂದೂ ಮುಸ್ಲಿಂ ಇಲ್ಲವಲ್ಲ, ಇವಾಗೇನು ಬಂದಿಲ್ವಲ್ಲ ಹಿಂದೂ ಮುಸ್ಲಿಂ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ನಮ್ಮದು ಜಾತ್ಯತೀತರ ದೇಶ, ಬರೀ ಹಿಂದೂ ದೇಶ ಅಂತಲ್ಲ, ಜಾತ್ಯತೀತ ದೇಶ, ಎಲ್ಲ ಜಾತಿಯರು ಬರಬೇಕು, ಎಲ್ಲ ಜಾತಿಯರು ಬದುಕಬೇಕು. ನಮ್ಮ ಹಾಸನಕ್ಕೆ ಈ ಥರ ಸಮಾವೇಶ ಬೇಕಾಗಿತ್ತು. ನಮ್ಮ ಆಸ್ ಯಾವ ಕಾರಣಕ್ಕೆ ಅಂದರೆ ಸರ್, ಹಿಂದುಳಿದ ವರ್ಗ, ಶೋಷಿತ ವರ್ಗ ಎಲ್ಲ ಒಂದು ಸಮಾವೇಶ ಮಾಡಬೇಕಾಯ್ತು, ಮಾಡಿದ್ದಾರೆ.
ಯಾಕೆ, ಯಾವ ಕಾರಣಕ್ಕೆ
ಅದರಿಂದ ಈಗ ಜನಗಳಿಗೆ ಜನಗಳಿಗೆ ಎಲ್ಲ ಇದು ಸವಲತ್ತುಗಳು ತಲುಪ್ತಾ ಇದೆ, ಅದಕ್ಕೋಸ್ಕರ ಮಾಡ್ತಾ ಇದ್ದಾರೆ. JDS ಹೌದು, JDS ಭದ್ರಕೋಟೆ ಇದು, JDS ಭದ್ರಕೋಟೆ ಹೌದು, Congress ಬರಲಿ ಬಿಡಿ, ಅದರಲ್ಲೇನಿದೆ.
ಹಿಂದೂ ಮುಸ್ಲಿಂ ಅಂತ ಅನ್ನೋದು? ಸ್ವಾಮೀಜಿಗಳೇ ಹಿಂದೂ ಮುಸ್ಲಿಂ ಅಂತ ಮಾತಾಡೋದು ಶುರುವಾಗಿದೆ ಕರ್ನಾಟಕದಲ್ಲಿ.
ಹೌದೌದು, ಮೊನ್ನೆ ಇವರು ಪೇಜಾವರ ಸ್ವಾಮಿಗಳೇ ಹೇಳಿದ್ದಾರೆ, ಅದ್ರ ವಿರುದ್ಧ ಹೇಳಿಕೆಗಳು ಈಗ ಬಂದಿದೆ.
ಸೊ ಇದು ಕಂಡ್ರೆ ನಿಮ್ಗೆ ಏನು ಅನ್ಸುತ್ತೆ ಹಿರಿಯರಾಗಿ?
ಈಗ ಅವರು ಧರ್ಮವನ್ನು, ಜನರನ್ನು, ದೇಶವನ್ನು ಕಾಪಾಡೋದಕ್ಕೆ ಸಂಸ್ಥಾನ ಮಾಡ್ಕೊಂಡಿದ್ದಾರೆ. ಜನರಲ್ಲಿ ಭಿನ್ನತೆಯನ್ನು ಉಂಟು ಮಾಡಿ ಅವರು ಮಾತ್ರ ಸುಖವಾಗಿರಬೇಕು, ಬೇರೆ ಸಾಮಾನ್ಯ ಜನರು, ಕೆಳಮಟ್ಟದ ಜನರಿಗೆ ಏನೂ ಅಧಿಕಾರ, ಆ ಸ್ಥಾನಮಾನವನ್ನು ಕೊಡಬಾರ್ದು ಅನ್ನೋ ಸಂದೇಶ ಅವರಲ್ಲಿದೆ. ಅದು ತಪ್ಪು. ಅವ ನಾನು ಅದನ್ನು ಖಂಡಿಸೋದಕ್ಕೆ ಇಷ್ಟಪಡ್ತೇನೆ ಅವರ ಹೇಳಿಕೆಗಳನ್ನು. ಆಮೇಲೆ ಹಿಂದೂ ಮುಸ್ಲಿಂ ಬಗ್ಗೆ ಮಾತಾಡಿದರು ನೋಡಿ. ಸ್ವಾತಂತ್ರ್ಯ ಬಂದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪಾಕಿಸ್ತಾನ ಭಾರತ ವಿಭಜನೆ ಆಯಿತು. ಆ ಸಂದರ್ಭದಲ್ಲಿ ನಮ್ಮ ಭಾರತದಲ್ಲಿ ಯಾರು ಮುಸ್ಲಿಮರು ಉಳ್ಕೊಂಡ್ರು ಅವರೆಲ್ಲ ಭಾರತೀಯರೇ. ಹಿಂದೂ ತತ್ವನ ಕೆಲವು ಊರುಗಳಲ್ಲಿ ಆಚರಣೆಯನ್ನು ಅವರು ಮಾಡ್ತಾರೆ, ನಾವು ಕೂಡ ಅವ್ರ ಜೊತೆ ಇರ್ತೀವಿ. ಇವತ್ತು ಅವ್ರು ಬೇರೆ ಇವ್ರು ಬೇರೆ ಅಂತ ಭೇದವನ್ನು ಹುಟ್ಟಿಸಿ ಈ ಸಮಾಜದಲ್ಲಿ ಶಾಂತಿಯನ್ನು ಹದಗೆಡೋದಕ್ಕೆ ಕಾರಣ ಆಗ್ತಾ ಇದ್ದಾರೆ. ಈಗಲ್ಲ, ಅದು ಸುಮಾರು ಎಪ್ಪತ್ತೈದು ವರ್ಷ ಆಗಿದೆ, ಈಗ ಏನು ಮಾಡೋಕ್ಕಾಗಲ್ಲ. ಆ ಥರ ಸಂವಿಧಾನದ ಪ್ರಕಾರ ಎಲ್ಲರೂ ನಡ್ಕೋಬೇಕೇ ಹೊರತು ಆ ಭಿನ್ನ ಭೇದ ಎಣಿಸಿದರೆ ಈ ಜನರಲ್ಲಿ ಕ್ರಾಂತಿ ಆಗುತ್ತೆ, ಜನ ದಂಗೆ ಹೇಳ್ತಾರೆ. ಅದಾಗಬಾರ್ದು. ಎಲ್ಲರೂ ಒಂದಾಗಿ, ಎಲ್ಲ ಧರ್ಮ, ಎಲ್ಲ ಜಾತಿ, ಮತ, ಮನುಷ್ಯ ಧರ್ಮ. ನಮಗೆ ಕುವೆಂಪು ಹೇಳ್ದಾಗೆ ಮನುಷ್ಯ ಧರ್ಮ ಒಂದೇ, ಒಂದೇ ಕುಲಂ ಅಂತ ಹೇಳಿ ನಾವು ಮನುಷ್ಯರಾಗಿ ಬಾಳಬೇಕು. ನಮ್ಮ ನಮ್ಮ ಸ್ಥಾನಮಾನದಲ್ಲಿ ನಮ್ಮ ನಮ್ಮ ಕರ್ತವ್ಯವನ್ನು ಈಡೇರಿಸ್ಕೊಂಡು ಹೋದದ್ದೇ ಆದರೆ ಎಲ್ಲೂ ಕಲಹ ಉಂಟಾಗಲ್ಲ, ಎಲ್ಲ ಜನರ ಏಳಿಗೆ ಆಗುತ್ತೆ ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ.
ನಿಮಗೆ ಹಣ ಬರ್ತಾ ಇದೆಯಾ?
ನಮಗೆ ಬರ್ತಾ ಇದೆ, ಹಣ ಬರ್ತಾ ಇದೆ. ನಮಗೆ ಮಕ್ಳಿಗೆ ಒಳ್ಳೇದಾಯ್ತೆ, ನಮಗೆ ಒಳ್ಳೇದಾಯ್ತೆ. ನಾವು ಆ ಮನೆ ಹಾಸ್ಪಿಟ್ಲ್ ಖರ್ಚಿಗಾಗಲಿ ಎಲ್ಲದಕ್ಕೂ ಒಳ್ಳೇದಾಯ್ತೆ.
ಓಕೆ, ಸಿದ್ದರಾ
ಹ್ಞೂ, ನಮ್ಮ ಸಿದ್ದರಾಮಯ್ಯನವ್ರು ಹಿಂಗೆ ಇರಲಿ, ಹಿಂಗೆ ಹದಿನೈದು ವರ್ಷಗಳ ಇಪ್ಪತ್ತು ವರ್ಷ ಅವ್ರು ಇರೋವರೆಗೂ ಅವ್ರದ್ದೇ ಸರ್ಕಾರ ಚೆನ್ನಾಗಿ ನಡೀಲಿ.
ಆಮೇಲೆ ಸಿದ್ದರಾಮಯ್ಯನವ್ರ ಸರ್ಕಾರ ಬರೀ ಯಾರೋ ಕೆಲವೊಬ್ರಿಗೆ ಮಾತ್ರ, ಕೆಲವು ಸಮುದಾಯಗಳಿಗೆ ಮಾತ್ರ, ಮುಸ್ಲಿಮರಿಗೆ ಮಾತ್ರ ಅಂತೆಲ್ಲ ಟೀಕೆ ಬರ್ತಾರೆ.
ಇಲ್ಲ ಇಲ್ಲ ಇಲ್ಲ, ಪ್ರತಿ ಸಮುದಾಯಗಳಿಗೂ ದುಡ್ಡು ಹಣ ಕಳಿಸ್ತಾ ಇದ್ದಾರೆ ಅವ್ರು. ಯಾ ಆ ಸಮುದಾಯ ಈ ಸಮುದಾಯ ಅಂತ ಯಾವುದು ಸರ್ಕಾರ ಚೇಂಜ್ ಮಾಡಿಲ್ಲ ಅವರು. ಆ ಸರ್ಕಾರದವರು ಈ ಸರ್ಕಾರದವರು ಎಲ್ಲ ಮಹಿಳೆಯರು ಒಂದೇ ಅನ್ನೋ ಥರ ಮಾಡಿದ್ದಾರೆ. ಎಲ್ಲ ಮಹಿಳೆಯರು ಬಿ ಜೆ ಪಿಗೆ ಓಟ್ ಹಾಕಿರೋ ಮಹಿಳೆಯರು ಸಹ ದುಡ್ಡು ತಗೋತಾ ಇದ್ದಾರೆ, ಎಲ್ಲರೂ ತಗೋತಾ ಇದ್ದಾರೆ.
ಆಮೇಲೆ Congress ಸರ್ಕಾರದ ಮೇಲೆ, ಸಿದ್ದರಾಮಯ್ಯನವರ ಸರ್ಕಾರದ ಮೇಲೆ ಕೆಲವೊಂದು ಆರೋಪಗಳೆಲ್ಲ ಬಂದಿದೆ, ಭ್ರಷ್ಟಾಚಾರ ಸರ್ಕಾರ ಅಂತೆಲ್ಲ, ಭ್ರಷ್ಟಾಚಾರ ಮಾಡ್ತವ್ರೆ ಅಂತ. ನಿಮ್ಗೇನು ಅನ್ಸುತ್ತೆ?
ಅವ್ರ ಸರ್ಕಾರದಲ್ಲೂ ಭ್ರಷ್ಟಾಚಾರ ನಡೆದೈತಲ್ಲ, ಅದನ್ನೆಲ್ಲ ಯಾಕೆ ಮುಚ್ಚಾಕೊಂಡಿದ್ದಾರೆ? ಇವ್ರ ಸರ್ಕಾರದ್ದೇ ಮಾತ್ರ ಯಾಕೆ ಎತ್ತಿಡಿತಾರೆ ಅವರು? ಎಲ್ಲ ಸರ್ಕಾರದ್ದು ಇದ್ದೇ ಇರುತ್ತಲ್ಲ, ಅವ್ರವ್ರ ಸರ್ಕಾರದ್ದು ಅವ್ರು ನೋಡ್ಕೊಳ್ಳಿ, ಅವಾಗ ಅವ್ರಿಗೆ ಗೊತ್ತಾಗುತ್ತೆ ಸಿದ್ದರಾಮಯ್ಯನವ್ರು ಏನು ಮಾಡಿದ್ದಾರೆ, ಮಹಿಳೆಯರಿಗೆ ಏನು ಮಾಡಿದ್ದಾರೆ ಅಂತ ಎಲ್ಲ ಗೊತ್ತಾಗುತ್ತೆ.
ಒಟ್ಟಾರೆ ನೀವಾಗೆ ಬಂದ್ರು ಅಥವಾ ಬೇರೆ ಯಾರಾದ್ರೂ ಕರ್ಕೊಂಬಂದ್ರು ಕಾರ್ಯಕ್ರಮ?
ನಾವಾಗೆ ಬಂದಿರೋದು, ನಾವು ಯಾರಿಗೂ ದುಡ್ಡು ಕೊಟ್ಟು ಕರ್ಕೊಂಡು ಬನ್ನಿ ಅಂದ್ರ ಕಡೆಯಿಂದ ಬಂದಿಲ್ಲ. ನಾವಾಗೆ ಸ್ವಂತ ಇಪ್ಪತ್ತೈದು ಜನ ಮಹಿಳೆಯರು ಬಂದಿದ್ದೀವಿ ನಾವು. ಯಾರು ದುಡ್ಡು ಕೊಟ್ಟು ಕರ್ಕೊ ಬಂದಿಲ್ಲ, ನಾವಾಗೆ ಓನಾಗಿ ಬಂದಿರೋದು. ನಾವು ಅವ್ರಿಗೆ ನೋಡಬೇಕು, ನಮ್ಮ ಅವ್ರ ಆಶೀರ್ವಾದ ನಮಗೆ ಬೇಕು, ನಮ್ಮ ಮಹಿಳೆಯರಿಗೆ ಅಂತಲೇ ಬಂದಿರೋದು.
ದಯವಿಟ್ಟು ಎಲ್ಲ ಕೇಳಿಸ್ಕೊಳ್ಳಿ, ಇದು ಜಾತಿ ಮುಖ್ಯ ಅಲ್ಲ, ದೇಶ ಮುಖ್ಯ. ಇಲ್ಲಿ ಏನಾಗ್ತಾ ಇದೆ ಅಂದರೆ, ಎಲ್ಲರೂ ಇವಾಗ ನಾವೆಲ್ಲ ಒಂದಾಗಲ್ಲ ಅಂದರೆ ನಮ್ಮನ್ನು ತಲೆ ಮೇಲೆ ತುಳಿತಾರೆ. ಈ ಎಲ್ಲ ಬಿ ಜೆ ಪಿಯವರು ದಳದವರು, ನಾವೀಗ ಶೋಷಿತ ವರ್ಗದವರು ಒಂದಾಗಿ JDS ಎಲ್ಲರೂ ಈಗ ನಾವು ನಮ್ಮ ಅಹಿಂದವರು ಒಂದಾಗಲ್ಲ ಅಂದರೆ ನಮ್ಮ ಸಂವಿಧಾನ ಕಿತ್ತಾಕ್ತಾರೆ, ಮತ್ತು ಇದು ಮಾಡ್ತಾರೆ. ನಾವು ಇನ್ನು ಮುಂದೆ ಇದೇ ರೀತಿಯಾಗಿ ಕರ್ನಾಟಕದಲ್ಲಿ ಇನ್ನು ಮುಂದೆ ಬಹುಮತವಾಗಿ Congress ನ ಗೆಲ್ಲಿಸ್ತೀವಿ. ಇದು ನಮ್ಮ ಸತ್ಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.